ಓಲೇ ಏನು ಅಪ್ಪನ ಮನೆ ಬಿಟ್ಟು ಬರೋಕೆ ಮನ್ಸಿಲ್ವೇನಕ್ಕ ನಾಲ್ಕತ್ತಾಗಿ ಬಂದು ಮೂರು ದಿವಸ ಆಯ್ತು. ಅದು ಏನೋ ಎಂತೋ ಇನ್ನು ಅದು ಎಷ್ಟು ಕುಂದಳೋ ನಡಿ ಬಿರ್ನು ಹೋಗೋದತ್ತಾಗೆ. ಮೂರು ದಿವಸ ಆಯ್ತು ಬಂದು ಏನಾರು ಜ್ಞಾನ ಇದ್ದದ? ಅಪ್ಪನ ಮನೆಗೆ ಬಂದ್ಬಿಟ್ರೆ ಹೆಣ್ಮಕ್ಳಿಗೆ ವಾಪಸ್ ಹೋಗಕ್ಕೆ ಮನ್ಸಿಲ್ಲ ಕಣ್ ಹೇಳು.
ಅಯ್ಯಪ್ಪ, ಅದಕ್ಕೆ ಹಂಗಂದಿರಿ? ನೆನ್ನೆ ದಿವ್ಸ ನಡ್ರಿ ಹೋಗೋದಂತ ನೀವು ನಾನು ನನ್ ಮೇಕೆ ಕೇಳ್ತಾ ಇದೀರಿ ನೀವು. ಅಲ್ಲ, ತಾವೇ ಉಳ್ಕೊಬಿಟ್ಟು ಈಗ ನೋಡಿ ಹೆಂಗಂತ ಇದೀರಿ ಅನ್ಬಿಟ್ಟು ಬಾಮ ಇದ್ನುವೆ ತಂಗೇನು ಹಿಂಸೆ ಮಾಡಿದ್ಲು ಅಂತ ಉಳ್ಕೊಬಿಟ್ಟು ಚಂದಾಗ್ ಮೀನ್ ಹೆಸರು ಬಾಣ ಹೆಸರು ಉಣ್ಕೊಂಡು ಹೊಸ ವರ್ಷದಲ್ಲಿ ಈಗ ಹೇಳೋದ್ ನೋಡಪ್ಪ ಹೆಂಗ್ ಹೇಳ್ತಾವ್ರಿ ಅನ್ಬಿಟ್ಟು.
ನಡಿಯವ, ಗೊತ್ತಾಯ್ತು ನಿಮ್ಮ ಅತ್ತೆ ಕೈಲಿ ಚೆನ್ನಾಗಿ ಇಳಿಸ್ಕೊಳ್ಳಿ ಮರ್ವದಿಯಾ ಇಳಿಸ್ತಾಳೆ.
ಹಾ ಹಾ ನಾನೇ ಕೇಳಿಸ್ಕೊಳ್ಳೋಣ, ಇಳಿಸ್ಕೊಳ್ಳಿ ನೀವು. ಹೇಳ್ತೀನಿ ಹಿಂಗಲ್ಲ ಹಿಂಗೆ ಅಂತ. ಇವ್ರೇ ಕಣತೆ ಇರೋದೇ ಇರೋದ ಅನ್ಬಿಟ್ಟು ಇಸ್ಕೊಂಡಿದ್ದು ಈಗ ನೋಡಿ ನನ್ ಮೇಲೆ ಕೇಳ್ತಾರೆ ಅನ್ಬಿಟ್ಟು ಹೇಳ್ತೀನಿ. ಯಾಕೆ ಹೇಳಕ್ ನಂಗೇನ್ ಬಾಯಿಲ್ವಾ? ಆ, ನೀವು ಸರಿ ಅಚ್ಚುಕಟ್ಟಾಗಿ ಬಾಮೈದ ಒಳ್ಳೆ ಬಾಣ್ಯ ಹೆಸರು ಮಾಡ್ತಾರೆ ಅನ್ಕೊ ಉಳ್ಕೊಬಿಟ್ಟು ಈಗ ನನ್ಗೆ ಹೇಳೋದ್ ನೋಡಿ ಎಷ್ಟು ಮಟ್ಟಿಗೆ ಹೇಳ್ತಾವ್ರೆ. ಅವ್ರ ತಾಮ್ಗೆ ಕಡಿಯಕ್ಕೆ ಇಷ್ಟ ಇಲ್ಲ, ಈಗ ನನ್ ಮೇಲೆ ತಕ್ಬಿಡೋದಂತ ಅಲ್ವಾ?
ಸರಿ ನಡಿ ಆಯ್ತು, ಈಗ ಊಟ ಮಾಡ್ಕೋಗಿ ನಚೂರ. ಊಟ ಮಾಡಲೆ ಹೋಗದತ್ತ ಗೊತ್ತಂತೆ ಅಲ್ಲಿ ಹೋಗು. ಅವತ್ತು ಬರಾಗ್ಲು ಅವನು ಅಪ್ಪ ಯಾರು ಇತ್ತಿತ್ತಿಲ್ಲ, ಬೀಗ ಹಾಕೊಂಡು ಬೀಗ ಮಾಡ್ಬಿಟ್ಟು ಬಂದಿವಿ. ಅದು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಅದೇ ಒಂದು ಸಾಕೊಳಗ್ ನೆವೆ ಇನ್ನು ಹೊಸಿಕೊಂಡಳ. ನಡಿವ ನಡಿ. ನನಗೆ ಬೇರೆ ಹೊಸಿ ಕೆಲಸ ಅದೇ ಕಣೋ, ಎಷ್ಟು ಹೇಳು ಕೇಳಿವಲ್ಲ. ಅವ್ರೆ ಕೈ ಬೇರೆ ಕುಯ್ಸ್ಬೇಕು ಅಂದ್ರು ಇರಿಬೋ ಇರಿಬೋ ಅನ್ಕೊಂಡು ಹಿಂಸೆ ಮಾಡ್ಕೊಂಡತ್ತಾಗೆ ಹೊಸ ವರ್ಷವ ನಾವು ನಮಗೆ ಬೇಜಾರಾಯ್ತದೆ ಬೇಜಾರಾಯ್ತದೆ ಅನ್ಕೊಂಡು ಹಂಗುವೆ ಜಯಲಕ್ಷ್ಮಿ ಸಪ್ಕಾಬಿಟ್ಲಲ್ಲ. ಹೋಯ್ತೀವಿ ಅಂದಕ್ಷಣ ಮಕ ಚಿಕ್ಕದು ಮಾಡ್ಕೊಬಿಟ್ಲು. ಅದಕ್ಕೆ ಭಾಳ ಬೇಜಾರಾದಂಗೆ ಆಗ್ಬಿಡ್ತು ನನಗಂತೂ.
ಅಯ್ಯೋ ಉಂಕನ್ರಿ, ನಿಜಕ್ಕೂ ನನಗೂ ಅದಕ್ಕೆ ಬೇಜಾರಾಗಿದ್ದು. ಆ, ಮಕ ಸಪ್ಪಗ್ ಮಾಡ್ಕೊಬಿಟ್ಟು ತಾನೆ ನೀವು ಹೇಳಂಗೆ. ನನಗೂ ಯಾಕೋ ಒಂಥರ ಅಲ್ಕ್ ಮನ್ಸಾಯ್ತು ಕಣ್ರಿ. ಅವಳು ಯಾವಾಗ ಹೇಳಂಗ್ ಮಕ ಮಾಡ್ಕೊಂಡ್ಲು ಅದಕ್ಕೆ ನಾನು ಸುಮ್ಮನಾಗಿದ್ದು. ಇಲ್ದ ಹೋಗಿದ್ರೆ ಯಾವುದೇ ಕಾರಣಕ್ಕೂ ಉಳ್ಕೊಳಂಗಿತ್ತಿತ್ತಿಲ್ಲ. ಇನ್ನು ಅತ್ತೇನು ಒಸಿದ್ ಮಾಡ್ಕೊಳದ ಅದು ಬರೀ ಎದುರ್ಕಾಯ್ತ ಕುಂತ ನನಗೆ. ಏನಂತ ಹೇಳೋದು? ಆ, ಅದು ಯಾವತ್ತು ಹೋಯ್ತೀವಿ ಬರ್ತೀವಿ ಅಂತ ಏನು ಹೇಳಲಿಲ್ಲ. ಇದ್ದಕ್ಕಿದ್ದಂಗೆ ಬಾ ಊರ್ಗೆ ಹೋಗೋದು ಅಂದ್ಬಿಟ್ಟು ಕರ್ಕ ಬಂದ್ಬಿಟ್ರಿ. ಮಾವ ತಾನೇ ಏನು ಅನ್ಕೊಳಕಿಲ್ಲ. ಆ, ಆ, ನೋಡು ಹಿಂಗ್ ಬ ಹೇಳ್ದಂಗೆ ಕೇಳ್ದಂಗೆ ಹೋಗೋರಲ್ಲ, ಒಂದು ಮಾತು ಹೇಳಲಿಲ್ಲ. ಹೋಗಿ ಮೂರು ಮೂರು ದಿವಸ ಆದ್ರೂ ಹಂಗೆ ಉಳ್ಕೊಂಡವ್ರಲ್ಲ ಅಂತ ಅನ್ಕೊಳಕಿಲ್ವಾ?
ಏ ನಡಿ ನಡಿ, ಏನಾರು ಒಂದು ನೆಪ ಹೇಳಕ್ಕಾಯ್ತದೆ, ತಲೆಗೆಡ್ಸ್ಕೊಬೇಡ. ಈಗ ಹೋಗೀಗ ಈಗ ಮಾತಾಡ್ಕೊಂಡು ಕೂತ್ಕೊಬೇಡ. ಹೋಗ್ ತಟ್ಟೆ ತಟ್ಟೆ ಈಗ ರೆಡಿ ಆಗ್ಬಿಡೋಗು. ಈಗ ಯಾರು ದಡ ಕೇಳ್ತಿರ್ ನಿನ್ನ ನಡಿ ಹೇಳಕ್ಕಾಯ್ತದಂತೆ. ಏನು ಈಗ ಇನ್ನೇನು ಮಾಡ್ಬೇಕು? ಅದೇ ಅವರೇಕಾಯಿ ಕುಯ್ಯೋದೊಂದು ಇಲ್ಲ ಅಂದಿದ್ರೆ ನಾನು ತಲೆಗೆಡ್ಸ್ಕೊತಿದ್ದಿಲ್ಲ. ಏನಾರು ತಪ್ಪು ಹಾಕ್ಬಿಡ್ಬೋದಾಯ್ತು ಅವನ್ಗೆ. ಇಲ್ಲೇನು ಕೆಲಸ ಆಯ್ತು ಸುಮ್ ಕುತ್ಕಬ ಅಂತ ಬಾಯ್ ಕಟ್ಬೋದಾಯ್ತು. ಇಲ್ಲಿ ಬೇರೆ ಅವರೇಕಾಯಿ ಬಂದು ನಿಂತವೆ, ಕುಯ್ಬೇಕು. ಒಂದೆರಡು ಜನಕ್ಕೆ ಆಳ್ಗು ಹೇಳು ಅಂದ್ಬಿಟ್ಟಿದ್ನ. ಇನ್ನು ಹೇಳ್ಕೊಂಡಿರ್ತಾಳೆ. ಇನ್ನು ಅದಕ್ಕೆ ಹೊಸಿ ಕುಂದಳ ಹೋಗತ್ತಗೆ ಇನ್ನೇನು ಮಾಡೋಕ್ಕಾಗಿಲ್ಲ ತಗೆ, ಆಗಿದ್ದಾಯ್ತು. ಈಗ ನಡಿಗ, ಈಗ ಹೋಗು, ರೆಡಿ ಹೋಗು.
ಏ ಇನ್ನೇನು ರೆಡಿ ಆಗನೆ ರೆಡಿ ಆಗಲಿ ಕತ್ ನಡೀರಿ ಹೋಗೋದತ್ತಾಗೆ ಊಟ ಮಾಡ್ಕೊಳ್ಳಿ.
ಎಲ್ಲ ನಿನ್ ತಮ್ಮ ಏನು ಪತನೇ ಇಲ್ಲ.
ಅಯ್ಯೋ ಕರಿಗೆ ವಸಿಯಾ ಹುಲ್ ಕಿತ್ಕೊ ಬರ್ತೀನಿ ಸಿವುಲ ಅನ್ಕ ಹೋಗವನೆ.
ಸರಿ ಸರಿ ಹೇಳಲೆ, ಅವರು ಬರ್ಲಿ. ಬರೀ ನಾವು ಬಂದು ಬಂದು ಉಣ್ಣೋದೇ ಆಗದೆ. ಮೊದಲನೇ ಸತಿ ಬಂದಾಗ ನಾನು ಸರಿಯಾಗಿ ಮಾತಾಡ್ಸಿಲ್ಲ ಅನ್ಕೊಂಡು ಬರ್ನು ಬಂದ್ಬಿಟ್ಟವ್ರೆ. ಮದುವೆ ಆದವ್ರನ್ನ ಪಾಪ ಏನು ಹೆಚ್ಚುಕಟ್ಲೆ ಮಾಡಿ ಇಕ್ನೂ ಇಲ್ಲ ಏನೂ ಇಲ್ಲ. ಬುರ ಕೇಳು, ಒಂದೇ ಒಂದು ನಾಲ್ಕು ದಿವಸ ಇರ್ಸ್ಕೊಂಡು ವಡೆ ಬಿಟ್ಟು ಬಾಡ್ಗೆ ಮಾಡಿ ಹೆಚ್ಚುಕಟ್ಟಾಗಿ ಕಳ್ಸಕ್ಕಾಯ್ತದೆ. ಬಂದು ಬಂದಾಗೆಲ್ಲ ಅವರೇ ಮಾಡಿ ತಕೋತಾರೆ, ನಾವು ಬರೀ ಉಣ್ಕೊ ಉಣ್ಕೊ ಹೋದ್ರೆ ಚಂದವಾ? ಹಂಗಂದ್ಲೆ ಜಯಲಕ್ಷ್ಮಿಗೂ ನಿನ್ನ ತಮ್ಮನ್ಗೂ ಹಂಗನ್ನು.
ನೀವ್ ಹೇಳಿ ನಾನ್ ಕರೀನ.
ಏ ಹೇಳ್ದೆ ದಿವಸ ಸಂಜೆ ಹೊಲ್ತಕ್ ಹೋಗಿದ್ವಲ್ಲ, ಆಗ ಹಂಗೆ ಕರ್ಕ ಬಾಬಾ ಮೈದ ನೀನು ಕರ್ಕಡೆ ಬರ್ನಿವಲ್ಲ ಒಂದ್ಸತಿನೂ, ಅದಕ್ಕೆ ಅಷ್ಟೊಂದು ಬೇಜಾರು ಮಾಡ್ಕೊಂಡು ಹಿಂಗೆ ಬರ್ದಂಗೆ ಉಳ್ಕೊಬಿಟ್ಟಲ್ಲ ಚಂದ್ವಾ. ಮದ್ವೆಗೂ ಹೆಣ್ಣು ಕರ್ಕ ಬಂದಿಲ್ಲ ನನ್ನ ತಂಗಿ ಮದ್ವೆಗೂ, ಈಗ್ಲಾರೇ ಬರ್ಬೇಕಲ್ಲ ನೀನು, ಬರೋದು ಹೋಗೋದು ಇಲ್ದನೆ ಸಂಬಂಧಗಳು ನಡ್ಸಕ್ಕದ, ಅಷ್ಟಕ್ಕೆಲ್ಲ ಹಿಂಗೆ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರದ ಅಂದೆ. ಅಯ್ಯೋ ಯಾಕೆ ಬಾವ ಬೇಜಾರು, ಅವಕ್ಕೆಲ್ಲ ನನ್ನ ಮುನ್ಸಿನ ತೆಗ್ದಾಕಿವ್ನಿ, ಹಿಂಗೆ ಹೂವ ಹಿಂಗೆ ಹೋಗು ಅಲ್ತಾ ಕುಂತವಳಲ್ಲ, ಹೆಂಗ್ ಮಾಡೋದು ಬಾವ ಹಿಂಗೆ, ಏನಿಲ್ಲ ಎಂತಿಲ್ಲ ಅದನ್ನೇ ಕಟ್ಕೊಂಡು ಕೂತ್ಕೊಂಡು ಹಿಂಗೆ ಹಿಂಗೆ ಆಡ್ತಾ ಕುಂತವಳಲ್ಲ ಬಾವ, ಏನು ಮಾಡೋದು ಬಾವ ಅನ್ಕೊಂಡ್ ಪಾಪ ಏನು ಬೇಜಾರು ಮಾಡ್ಕೊತಿತ್ತು ಕಲೆ.
ಅಯ್ಯೋ ಇನ್ನೇನ್ ಮಾಡಿರಿ ನಾವ್ ತಾನೇ ಇನ್ನೇನ್ ಮಾಡಂಗಿದ್ರಿ? ಏಳ ಗಂಟ್ಲು ಹೇಳಿವಿ ಅವನ್ಗೆ, ಒಳ್ಳೆ ತ್ಯಾಗ ಆಡ್ತಾಳೆ. ಏ ಹೇಳ್ಬಿಟ್ಟಿದ್ರೆ ಏನ್ ಮಾಡ್ಬಿಡೋಣಂತೆ, ಬೇಡ ಕಿತ್ತಾಕ್ಬಿಡೋಣ ಮದ್ವೆ. ಏನೋ ನನ್ನ ಮಗ ಒಂದು ಒಳ್ಳೇದ್ ಮಾಡವನೆ, ಅಯ್ಯೋ ಬಿಡು ಇನ್ಯಾರಿಗ್ ಮಾಡ್ತಿದ್ದ, ನನ್ನ ತಮ್ಮನ ಮಗಳ ಮದುವೆ ಮಾಡ್ಕೊಳಕಲ್ವಾ ಅಂತ ಅವನೇನೋ ಮಾಡಿದ್ರೆ ಎಲ್ಲ ಖುಷಿ ಪಡ್ಬೇಕು. ಹೆಂಗೋ ನನ್ನ ಮಗನ್ಗೆ ಅಂತ ಬುದ್ಧಿ ಕಲ್ಸಿ ಕಲ್ಸಿವ್ನಿಲ್ಲ ನಾನು, ಹೆಂಗೋ ಒಳ್ಳೆ ಬುದ್ಧಿ ಕಲ್ತಾನಲ್ಲ ನನ್ನ ಮಗ ಅಂತ. ಏನು ಇಸ್ಪಿಟ್ ಆಡ್ಕೊಬಿಟ್ಟಿದ್ನ, ಕುಡ್ಕೊಬಿಟ್ಟಿದ್ನ, ಇನ್ನೇನಾರು ಮಾಡ್ಬಾರ್ದು ಮಾಡಿದ್ನ, ಇವಳು ಬೇಜಾರ್ ಮಾಡ್ಕೊಂಡ್ ಮನೆ ಬಿಟ್ಟು ಹೋಗಂತದ್ ಏನಾಗಿದ್ದದ ಈಗ? ಏನಾಗಿದ್ದದ್ರಿ ಬುದ್ಧಿ ಬಡವ್ರಿ? ಅಯ್ಯೋ ಮಾಡು ಬಂಗ್ವ, ಏನೋ ಕಾಣಕತ್ತದ, ಏನೋ ನಮ್ಮ ಯಾವಾಗ ಬುದ್ಧಿ ಕಲ್ತಾಳೋ ಏನೋ ಕಾಣಕನ. ನಾನು ನಮ್ಮ ಅವ್ವನ್ಗೆ ಅಷ್ಟೊಂದು ಹೇಳ್ತೀನಿ ಕಣ್ರಿ, ಒಳ್ಳೆ ಬುದ್ಧಿ ಯಾವ ಸುಮ್ಮನೆ ಓ ಏನು ಕೆಟ್ಟೋನ ಇಲ್ಲ, ಅವನು ಬುದ್ಧಿ ಹೇಳಷ್ಟಿಲ್ಲ, ನಾವು ಅಷ್ಟಿಲ್ಲಕ್ಕೆ ಇಲ್ಲ. ಈಗ ಆಗ್ಲಿಂದನೂ ಜವಾಬ್ದಾರಿ ಹೊತ್ಕೊಂಡು ಚಿಕ್ಕ ವಯಸ್ಸಿಗೆ ಜವಾಬ್ದಾರಿ ಮೈ ಮೇಲೆ ಹಾಕೊಂಡು ಒಂದ್ಗಳು ಕೂತ್ಕೊಳ್ದಾನೆ ಕೆಲಸ ಮಾಡ್ಕೊಂಡು ಮೂರ್ ಕಾಸು ಸಂಪಾದನೆ ಮಾಡ್ಕೊಂಡು ಹೆಂಗೋ ನಾಲ್ಕರಂತಿ ಬದುಕ್ತಾವನಲ್ಲ ಅಂದಾನೆ ಬಿಟ್ಟು ಈಗ ಏನಾಗ್ಬಿಡ್ತು, ಏನು ದುಡ್ಡು ಕೊಟ್ಟು ಮದುವೆ ಮಾಡ್ಕೊಂಡ ತಕ್ಷಣ ಚಿನ್ನ ಉಂಗ್ರ ವಾಚು ಬಟ್ಟೆ ಅವರೇ ಹೊತ್ಕೊಂಡೋದ್ರೆ ಇವ್ನು ಇವನೇ ತಾನೆ ಹಾಕೊಂಡಿರೋನು, ಅಷ್ಟು ಬುದ್ಧಿ ಬೇಡವಾ? ಅಯ್ಯಪ್ಪ ಅವಳಿಗೆ ಯಾರು ಹೇಳೋರು ಹೇಳ್ಬೇಕಾಗಿತ್ತಂತೆ, ಅವಳು ಬೇರೆ ಶಾಸ್ತ್ರ ಕೇಳ್ಬಿಟ್ಟು ಕೊಡ್ಬೇಕಾಗಿತ್ತಂತೆ. ಅಯ್ಯ ಮಾಡಿ ಬಂಗವ ಅದನ್ನ ಸುದ್ದಿ ಅನ್ಕೊಂಡು ಒಳ್ಳೆ ಹಾರ್ತಾ ಕೂತಾಳ, ಅವತಾರ ಏನಾರು ಮಾಡ್ಕೊಳ್ಳಿ ನಡೀರಿ, ನಮ್ಗೇನು ನಮ್ಗೇನಂತ ಅನ್ಭವಿಸ್ತಾ ಗೊತ್ತಾಯ್ತದೆ. ಈಗೇನೋ ಒಂಚೂರು ರಕ್ತದೆ ಹಂಗ ಆಡ್ತಾಳೆ, ಮೂಲೆ ಕೂತ್ಕೊಂಡಾಗ ಇನ್ಯಾರು ಮಾಡೋರು, ಇವ್ರು ಮಾಡ್ತಾನೆ ಇನ್ಯಾರು ಮಾಡ್ದ ಮಾಡೋರು, ಬೇರೆ ಮಾಡಕ್ ಬಂದಾರ, ಇಲ್ಲ ನಾವು ಮಾಡವ? ಅಯ್ಯ ಎಷ್ಟೇ ಆದ್ರೂ ಅವನೇ ಮಾಡ್ಬೇಕು, ಅವಳೇ ಮಾಡ್ಸ್ಕೋಬೇಕು, ಅದನ್ನ ಅರ್ಥ ಮಾಡ್ಕೋಬೇಕು ಅಷ್ಟೇ. ಏನು ದಿವಸ ದಿವಸ ವಯಸ್ಸು ಉಗ್ತದೆ ಅನ್ಕೊಬಿಟ್ಟಿರ್ಬೇಕು ನಮ್ಮವ್ವ, ವಯಸ್ಸಾಯ್ತದೆ ಅನ್ನೋದು ಗೊತ್ತಿಲ್ಲ, ಬತ್ತ ಬತ್ತ ವಯಸ್ಸಾಯ್ತದೆ ಅಂತೆಲ್ಲ ಅವಳು ಇನ್ನೂ ಹುಡುಗಿ ಆಯ್ತಾಳೆ. ಮಾಡ್ಕೊ ಉಣ್ಕೊಂಡಿರ್ಲ ಆಕೆ ನಮ್ಗೇನು ಹೇಳಷ್ಟ ಹೇಳಿವಿ, ಅವನು ಉಪಯೋಗಕ್ಕೆ ತಾನೇ ಹೇಳಿದ್ದು, ಅರ್ಥ ಮಾಡ್ಕೊಳ್ಳೋದ್ಮೇಲೆ ನಾವೇನ್ ಮಾಡಕ್ಕಾಯ್ತದೆ? ಅಯ್ಯ ಬುಡಿ ಬಾಬಾ ಊಟ ಮಾಡಿ ಮಾಡಿ ಅಕ್ಕ ಊಟ ಮಾಡೋಗು ಬೇಡ ಕಣ ಮಗ ಬೇಡ, ಅವ್ರು ಉಣ್ಣಕ್ಕಿಲ್ಲ ಅಂತಿದ್ರು, ಜಯಲಕ್ಷ್ಮಿ ಹಿಂಸೆ ಮಾಡಿ ಕೊಟ್ಲು ಕಣಪ್ಪ.
ಅಕ್ಕ ಹೋಗಿ ಕಸ್ಕೊ ಊಟ ಮಾಡಗು ಬಾಬಾ. ಅದೇ ಬಾವ ಹಂಗಂದ್ರಿ, ಯಾಕೆ ಊಟ ಬೇಡ ಅಂದ್ರಿ? ಹಂಗುವೆ ಅಕ್ಕಿ ಹಾಕ್ಬಿಟ್ಟವಳೆ, ಹೆಚ್ಚಾಗಿ ಹಾಕ್ಬಿಟ್ಟೆ ಅಂದ್ಬಿಟ್ಟು ಇಟ್ ಮಾಡಕ್ಕಿಲ್ಲ ಅಂದ್ಲು. ಆಮೇಲೆ ಅದು ಅಣ್ಣ ಬಾವನ್ಗೆ ಕೊಟ್ಟೆ ಅಂದೆ, ಅನ್ನನೇ ಊಟ ಮಾಡ್ತು ಅಂದ್ಲಲ್ಲ, ಅದ್ರಸ್ತೆ ಇಟ್ ಮಾಡಿಕೊ ಅಂದ್ಬಿಟ್ಟು ಅದಕ್ಕೆಲ್ಲ ಇಟ್ಟು ಮಾಡಕತ್ತೆ ಊಟ ಮಾಡಿ ಬಾಬಾ. ಏ ಅಲ್ಲಕನ್ ಬಾ ಮತ್ತೆ ಊಟ ಮಾಡಿದೆ ನಾನು, ಏನು ಮಾಡ್ಬಿಟ್ನಿಲ್ಲ, ಇಟ್ ಮಾಡ್ಬಿಟ್ಟು ಅದಕ್ಕೆ ನೀನು ಹೇಳಿರೋದಕ್ಕೆ ತಿರ್ಗಾ ಇಟ್ ಮಾಡ್ಬಿಟ್ಟದೆ. ಏನ ತಗೋ ಉಣ್ಣಕ್ಕೆ ಆಯ್ತಲ್ಲ ನನಗೆ ಈ ವಾತಾರ ಇನ್ನೂ ಉಂಡೆ ಎರಡು ಗಂಟೆ ಟೈಮಾಗ ಏನು ಊಟ ಅರ್ಗ್ಬೇಡ್ದ, ಅವತ್ತಿಂದ ಏನು ಬಿಡ್ತಿಲ್ದಂಗೆ ಅದು ಇದು ಅಂತ ಪಾಪ ಮಾಡ್ಕೊಡ್ತು ಮಾತ್ರ ಸುಮ್ಮನೆ ಹೇಳೋದಲ್ಲ. ಜಯಲಕ್ಷ್ಮಿ ಚೆನ್ನಾಗಿ ಮಾಡ್ಕೊಡ್ತು ಕಣವ ಮಾತ್ರ. ಅದು ಯಾಕೆ ಸುಮ್ಮನೆ ಇಲ್ದೋದು ಹೇಳ್ಬೇಕು, ಒಳ್ಳೆ ಮಗಳು ಹೆಂಗೋ ಚೆನ್ನಾಗಿ ನೋಡ್ಕೊಳ್ಳಿ ಪಾಪ, ಅದು ತಬ್ಲು ಮಗ ಅಂತೀರಿ, ಒಳ್ಳೇದಾಲಿ ನೋಡ್ಕೊಳ್ಳಿ. ಅದು ಇದು ಎಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ, ನಿಮ್ಮ ಆಡ್ತದೆ ಅಂತ ನೀವು ಆಡ್ಕೊಂಡು ಬೇಜಾರು ಮಾಡಕ್ ಹೋಗ್ಬೇಡಿ, ಚೆನ್ನಾಗಿ ನೋಡ್ಕೊಳ್ಳಿ. ಏ ಸುಮ್ಮನೆ ಹೇಳೋದಲ್ಲ ಬಾಬಾ ಅಕ್ಕ, ಹುಸಿ ಬೇಜಾರು ಮಾಡ್ಕೊಳ್ಳಿ ದಿವಸ.
ಅಯ್ಯೋ ಅತ್ತೆ ಇಲ್ಲ, ನಾವು ಅದು ಇದು ಮಾಡ್ಕೊಂಡ್ ತಿಂತ ಕೂತೀವಿ ಅಲ್ರಿ. ಹಂಗುವೆ ಸಾರು ತಗೊಂಡು ಹೋಯ್ತೀನಿ, ಒಬ್ಬಿಟ್ಟು ಮಾಡಿದ್ಲಲ್ಲ, ಒಬ್ಬಿಟ್ಟು ತಗೊಂಡು ಕೊಟ್ಬಿಟ್ಟು ಬರ್ತೀನಿ ಅಂತಿದ್ಲು. ಇನ್ನು ಹೋಗಿ ಇವಳು ಅವಳು ಬೋದಿ ತಿರ್ಗಾ ಇವಳು ಬೇಜಾರು ಮಾಡ್ಕೊಂಡು ಅಯ್ಯೋ ಅದು ಯಾವ ಗಾಚಾರ ಅಂದ್ಬಿಟ್ಟು ಬೇಡ ನೀನು ಹೋಗೋದೇನು ಬೇಡ, ಸುಮ್ಮನಿರು ಹೊತ್ತಗೆ ಬೇಡಕತ್ತೆ, ಅವಳು ಇಸ್ಕೊಳಕಿಲ್ಲ ಅಂದ್ಬಿಟ್ಟು ನಾನೇ ಸುಮ್ಮನಿರುತ್ತೆ.
ಹೋಗ್ಬೇಡಿ ಕಲ ಮಗ, ಹೋಗ್ಬೇಡಿ ಹೋಗ್ಬೇಡಿ. ಅವಳು ಹೇಳಿದ ಮತ್ತೆ ಕೇಳಕ್ಕಿಲ್ಲ, ಓ ಸುಮ್ಮನೆ ಕೈಲಿ ಬೈಲಿ ಅಂತ ಮಾತಾಡ್ಬಿಡೋದು. ಆಗ ಹೆಣ್ ಪಾಪ ಬೇಜಾರು ಮಾಡ್ಕೊಳ್ಳ, ಬೇಡಕತೆ ಹೋಗೋದೇನು ಬೇಡ, ನಿಮ್ ಪಾಡ್ಗೆ ಸುಮ್ಮನಿರ್ರೀಗ. ಅವಳೆ ಅದು ಯಾವಾಗ ಅರ್ಥ ಆಯ್ತದಾಗ ಬಂದ್ರು ಬತ್ತಾಳ, ಬರ್ದವ್ರು ಇರ್ತಾಳಂತೆ. ನಾವು ಹೇಳಿವಿ, ಎಲ್ಲ ಹೇಳೋಷ್ಟೆಲ್ಲ ಹೇಳಿವಿ. ಜಯಲಕ್ಷ್ಮಿನೂ ಹೋಗಿ ಮಾತಾಡಿದಾಳಂತೆ, ನೀನು ಮಾತಾಡಿದ್, ಇನ್ಯಾರು ಬಂದು ಕಾಲ್ ಕಟ್ಬೇಕಪ್ಪ ಅವಳಿಗೆ? ಅಷ್ಟು ಅರ್ಥ ಮಾಡ್ಕೊಳ್ದ್ಮೇಲೆ ನೀವೇನ್ ಮಾಡಕ್ಕಾಗದು? ಸುಮ್ಮನೆ ಇರ್ಲ ಮಗ. ಅಣ್ಣ ಅಯ್ಯೋ ಇಟ್ಟು ಹಂಗೆ ಮಡಿಕೆ ಕೂತಿದ್ದೀರಲ್ಲ, ಊಟ ಮಾಡೋಣ, ಊಟ ಮಾಡಿ.
ಓ ಮಾಡ್ತೇನೆ ಕಣವ, ಮಾಡ್ತೇನೆ ಕ ಸುಮ್ಕಿರು, ನಂಗೆ ಇನ್ನೇನು ಬೇಡ, ಅನ್ನಗಿನ ಏನು ಬೇಡ ಕಣ್ಮಗ. ಅಯ್ಯಪ್ಪ ಇಷ್ಟು ಗಾತ್ರ ಮುದ್ದೆ ಇಟ್ಬಿಟ್ಟು ತಿರ್ಗಿ ಅನ್ನ ಇಲ್ಲ ಉಣ್ಣನವ ಬೇಡಕತ್ತೆ, ನೀನು ಹೋಗಿ ಊಟ ಮಾಡಕು.
ಅಯ್ಯೋ ಅದೆಷ್ಟು ಗಾತ್ರ ಇರೋದು, ಊಟ ಮಾಡೋಣ. ಅದೇ ಕಂಗಂದಿರಿ.
ಸುಮಾರಾಗೆ ಕಮ್ಮಿಯಾಗೆ ಕಟ್ಬೇಕು ಕಣವ, ಒಂಚೂರು ಸಣ್ಣ ಕಟ್ಟು, ಇನ್ನೊಂದು ಮುದ್ದೆ ಕೊಡಿ ಅನ್ಬೇಕು. ಹಿಂಗೆ ಒಂದೇ ಸತಿ ಕುಂತ್ಕೊಬಿಟ್ರೆ ಇನ್ನು ಇದು ಉಂಡ್ಬಿಟ್ಟು ಎದ್ರೆ ಹೆಂಗಪ್ಪ ನಂಗೆ ಆಗೋಗ್ಬೇಡ್ದು. ಇಷ್ಟು ಉಂಡ್ಬಿಟ್ರೆ ಇನ್ನು ಅನ್ನ ಉಣ್ಣಕತ್ತದ. ಒಂದು ಸಣ್ಣ ಕಟ್ಟಿದ್ರೆ ಒಂಚೂರು ಒಂದು ಮುದ್ದೆ ಇಟ್ಟು ಉಣ್ಕೊಂಡು ಒಂದಿಷ್ಟು ಅನ್ನ ಹಾಕ್ಸ್ಕೊಂಡು ಉಣ್ಬೋದು.
ಅಯ್ಯೋ ಅಣ್ಣ ಅದೆಷ್ಟು ಗಾತ್ರ ಇದ್ದದು, ಊಟ ಮಾಡೋಣ ತೆಳಗದೆ ಕತೆ.
ಚೆನ್ನಾಗದೆ ಮಾತ್ರ, ಸಾರು ಮಾತ್ರ ಪೈನಾಗದೆ, ಮುದ್ದೆ ಮಾತ್ರ ಚೆನ್ನಾಗಿ ತಿರ್ಗಿದೀಯ, ಒಂದು ಕಟ್ಟಿಲ್ಲ. ಓ ಮಾಡಿದ್ರೆ ಮಾತ್ರ ಅಡ್ಗೆ ಚೆನ್ನಾಗಿ ಮಾಡ್ತಾಳೆ.
ಜಯಲಕ್ಷ್ಮಿ ನಡಿ ಊರ್ಗ್ ಹೋಗದೆ. ಅದಕ್ಕೆ ಇರಿ ಹೋಗಿರಂತೆ, ಇನ್ನೊಂದು ವಾರ ಬಿಟ್ಕೊಂಡು ನಾನು ಬರ್ತೀನಿ ಬೇಕಾರೆ. ಅವ್ವ ಅಲ್ಲ ಕಣವ, ಈಗ ಹೇಳ್ದಂಗ್ ಬಂದಿವಿ ಕಣ್ ಮಗ. ಇವರು ಅಯ್ಯೋ ನಿಮ್ಮ ಅವ್ವ ಹೊಲ್ತಕ್ಕ ಕುಂತ್ಬಿಟ್ಟಿದಂತೆ, ಗಂಡು ಇರ್ತೀವಿ ಏನ್ ಬೇಜಾರು ಮಾಡ್ಕೊಂಡು ಕುಂತವ್ರೆ ಕಲೆ. ನಡಿ ಓಡ್ ಬರೋದ ಮೊದ್ಲು ಅನ್ಬಿಟ್ಟು ಕರ್ಕ ಬಂದ್ಬಿಟ್ರು. ಅತ್ತೆನೂ ಇದ್ದಿತ್ತಿಲ್ಲ, ಮಾವನು ಇದ್ದಿತ್ತಿಲ್ಲ, ಅಲ್ಲ ಅತ್ತೆ ಎಷ್ಟು ಇದ್ ಮಾಡ್ಕೊತಿರೋದ ಕಣ್ ಮಗ. ಇನ್ನೊಂದ್ಸತಿ ಬರ್ತೀವಿ, ಮೊದ್ಲು ನೀವಿಬ್ರು ಗಂಡು ಇರ್ತೀವಿ ಬರ್ಬೇಕು, ಇಲ್ಲ ಅಂದ್ರೆ ಮಾತ್ರ ನಾವಂತೂ ಬರಕಿಲ್ಲ.
ಗೊತ್ತಿ ಸುಮ್ಕಿರಕ, ಅಯ್ಯೋ ಬರ್ತಾನೆ ಹೋಗ್ತಾನೆ ಇರಕ್ಕದ ಗೊತ್ತಿನಂತೆ. ಇರು ನಾಳೆ ಕೊನಾರ್ದು ಹೋಗುವೆ. ಇಲ್ಲಕ್ಕ ಸುಮ್ಕಿರ್ಪ ಮೈದ ಹೊಸ ಕೆಲಸ ಅದಕ್ಕತೆ, ಹೊಸ ಕೆಲಸದ ಇವ್ರ ಕೈಲಿ ಏನು ಜಾಸ್ತಿ ಕೆಲಸ ಕೆಲಸ ಏನು ಮಾಡ್ಸಕ್ಕಿಲ್ಲ, ಒಂಚೂರು ಇಟ್ಟು ಮಾಡ್ಕೊಡ್ಲಿ ಅಂತ. ಆ, ಇಲ್ಲಿದ್ರು ಏನು ಮಾಡ್ಸಕ್ಕಿಲ್ಲ ಜಯಲಕ್ಷ್ಮಿ. ಆ, ಅಲ್ಲೇ ಒಂಚೂರು ಸಣ್ಣ ಪುಟ್ಟದ ಅಡ್ಗೆ ಗಿಡ್ಗೆ ಅಂತ ಒಂದು ಮಾಡ್ಕೊತೀನಿ ಅಂತ ಅಂದವಳೆ ಕತೆ. ಆ, ಏನಿಲ್ಲ ಬರ್ತೀವಿ ಒಂದ್ಸತಿ, ನೀವು ಫಸ್ಟು ಗಂಡು ಇರ್ತವೆ ಒಂದ್ಸತಿ ಬರಬೇಕು. ಸರಿ ಕಣ್ ಬಾವ, ಆಯ್ತು ಬರ್ತೀವಿ ಬಿಡಿ. ಆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.